ಸೇರ್ಕೊಂಡು ಮಂತ್ರಿ ಮಾಲಿಗೆ ಬಂದ್ವಿ. ನಂಗೆ ಲಿಟ್ರಲಿ ಹೆದರಿಕೆಗೆ. ಹೌದು, ಸ್ಪಾನ್ಸರ್ ಎಲ್ಲ ಮಾಡಿಲ್ಲ. Hi guys, welcome back to Hema vlog.
hi.
Hi. Hi.
And ಇವತ್ತು ನಾವಿರೋದು ನಮ್ಮ ಡೋರಾ ಮನೆಯಲ್ಲಿ. ಆ್ಯಂಡ್ ಡೋರಾ, ಇವತ್ತು ಎಲ್ಲಿಗೆ ಹೋಗ್ತಿದ್ವಿ, ಏನ್ ಕತೆ ಅಂತ ಹೇಳುವ?
ಹೇಳುವ.
ಸೊ ವೆರಿ ಸಿಂಪಲ್, ಇವತ್ತು ಸಂಡೇ, ಪ್ಲಾನ್ ಮಾಡಿದ್ದು ಈಚೆ ಹೋಗೋಣ ಅಂತ ಹೇಳಿ. ಸರ್ಪ್ರೈಸಿಂಗ್ಲಿ ನಮ್ಮ ಸ್ಕೂಲ್ ಮೇಟ್ಸು ಜಾಯ್ನ್ ಆಗ್ತೀನಿ ಅಂತ ಹೇಳ್ಬಿಟ್ಟಿದ್ದಾರೆ. ಆ್ಯಂಡ್ ಇವತ್ತು ನಾವು ಹೋಗ್ತಿರೋದು ಮಂತ್ರಿ ಮಾಲ್.
ಮಂತ್ರಿ ಮಾಲ್.
ಮಂತ್ರಿ ಮಾಲಲ್ಲಿ ಇವಳು ಏನಂದ್ಲು ಅಂತಂದ್ರೆ, ತುಂಬಾ ದಿವಸದಿಂದ ಸ್ಕೇರಿ ಹೌಸ್ ಇದೆ, ಫನ್ ಮಾಡೋಣ ಬಾ ಅಂತ ತುಂಬಾ ದಿವಸದಿಂದ ಕರೀತಾ ಇದ್ಲು. ನಮ್ಗೆ ಇವತ್ತು ಟೈಮ್ ಆಯ್ತು ಆ್ಯಂಡ್ ಇವತ್ತು ಹೊರಟಿದೀವಿ. ಹೇಗೋಗುತ್ತೆ ಏನ್ ಕತೆ ನಂಗೆ ಏನೂ ಐಡಿಯಾ ಇಲ್ಲ. ಇವಳು ಆಲ್ರೆಡಿ ಒಂದ್ಸತಿ ವಿಸಿಟ್ ಮಾಡಿ ಬಂದಿದ್ದಾಳೆ, ಬಟ್ ನಾನಿದು ಫಸ್ಟ್ ಟೈಮ್.
ಸಖತ್ತಾಗಿದೆ, ಹೋಗ್ಬಿಟ್ಟು ಇವತ್ತು ಫುಲ್ ಎಂಜಾಯ್ ಮಾಡೋಣ ನಾವು.
ಸೊ ನೋಡೋಣ, ನೀವು ಯಾರಾದ್ರೂ ಹೋಗಿದ್ರೆ ಕಮೆಂಟ್ ಮಾಡಿ. ಬನ್ನಿ, ಹೇಗಿರತ್ತೆ ನೋಡ್ಕೊ ಬರೋಣ.
Check this out.
I look good.
So finally ಈಗ ಹೊರಟ್ವಿ ನಾವು. 12 o'clock ಅಂತ ಪ್ಲಾನ್ ಹಾಕಿದ್ದು, 1 ಗಂಟೆ ಆಯ್ತು ಎಲ್ಲರೂ ಬರೋದಕ್ಕೆ. ನಮ್ ಲಿಕ್ಕೂನು ಲೇಟ್ ಮಾಡಿದ್ಲು ಇವತ್ತು.
ಹೋಗಲ್ಲ.
ಅಂದ್ರೆ ನಮ್ ಡೋರಾ ನನ್ ಮನೆಗೆ ಹೋದಾಗ ಅವಳು ಇನ್ನೂ ರೆಡಿನೇ ಆಗಿರ್ಲಿಲ್ಲ. ಈಗ ರೆಡಿಯಾಗಿ ಅವ್ರನ್ನೆಲ್ಲ ಕರ್ಕೊಬರೋ ಅಷ್ಟೊತ್ತಿಗೆ 1 ಗಂಟೆ ಆಗೋಯ್ತು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
Let's see, ನಾನು ಅವ್ರನ್ನೆಲ್ಲ ಮೀಟ್ ಮಾಡಿ ತುಂಬಾ ದಿವಸ ಆಯ್ತು. ನಾನು ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೀನಿ. ಹೋಗ್ತಾ ಹೋಗ್ತಾ ನೋಡ್ಕೋತಾ ಹೋಗೋಣ. ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ. ನಾವು ಅಲ್ಲಿ ಹೋಗಿ ರೀಚ್ ಆದ್ಮೇಲೆ ಅವ್ರಿಗೊಂದು ಇಂಟ್ರೋ ಕೊಟ್ಟು ಆಮೇಲೆ ಶುರು ಮಾಡೋಣ. ಸೊ ಫೈನಲಿ ಎಲ್ಲರೂ ಸೇರ್ಕೊಂಡು ಮಂತ್ರಿ ಮಾಲಿಗೆ ಬಂದ್ವಿ. ಟೈಮ್ ಈಗ exactly 2 o'clock Sunday. And almost ನನ್ನ ಜೊತೆ ಎಲ್ಲರೂ ಇದ್ದಾರೆ, ನೋಡ್ಕೊಳ್ಳಿ.
ಯಾರು ಕಾಣಿಸ್ತಾನೆ ಇಲ್ಲ.
ಇವ್ರಿಬ್ರಾರು ಇವ್ರಿಬ್ರು ಯಾಕೆ ಇಲ್ಲಿ ಬಂದಿದ್ದಾರೆ?
ಸೊ ಇವಳು ಅವಳು
Nancy Nightingale, Rosie Raymond, Kempe Konanakunte.
Hi. ನಮ್ ಡೋರಾ ಬಂದು ಲಿಪ್ಸ್ಟಿಕ್ ಹಾಕಿದಾಳೆ. ಫುಲ್ ಯಾವ್ಯಾವ್ದೋ ಶೇಡ್ಸ್ ಎಲ್ಲ ತೆಗ್ದು ಹಾಕಿದ್ಲು. ಹಾಕ್ಬಿಟ್ಟು ಮಾಸ್ಕ್ ಹಾಕೊಂಡ್ಲು.
ಏ, ಇವಾಗ ಇಟ್ಕೊಡಮ್ಮ ನನ್ದು ಫೋಟೋ.
ಸರಿ, ಇಲ್ಲ ಇಲ್ಲಿ ಕ್ಯಾಮ್ರಾ ನೋಡಿ ಮಾತಾಡು. ಏನ್ ಬೇಕು ನಿನಗೆ?
ಫೋಟೋ ಬೇಕು.
ಫೋಟೋಗ್ರಾಫರೇ ಕಾಣ್ತಾ ಇಲ್ಲ, ಎಲ್ಲಿ?
ಇಡಿ ನಂಗೆ ಫುಲ್ ಬೇಕು
ನನ್ ಫೇಸ್ ಏನಾದ್ರು ತೋರಿಸ್ಬಿಟ್ಟಿಯ ಅಂತ ಹೆದರ್ಸ್ತಾವಳು ಬೇರೆ.
ನನ್ಗೆ.
ನೀನ್ ಫೋಟೋ ಇಟ್ಕೊಂಡತ್ತಾನ ಇವಾಗ ನನಗ್ ಬೇಕು.
ಇನ್ನೊಂದು ತಗೊಂಬರೋಣ.
ಏ, ಹಂಗೆ ಊಟ ಮಾಡ್ಕೊಂಡು ಹೋಗ್ಬಿಡೋಣ, ಹಸ್ವಾಗ್ತಿದೆ.
ಇಲ್ಲಿ ಯಾವ್ದಾದ್ರು ನಾಟಿ ಸ್ಟೈಲ್ ಇದ್ರೆ ನೋಡಿ ತಿನ್ಬೋದು.
ನಾಟಿ ಸ್ಟೈಲ್ ಎಲ್ಲ ಇಲ್ಲಿ ಸಿಗಲ್ಲ.
ಏ, ಚಿಕನ್ ಬಿರಿಯಾನಿ.
ಹಾ.
Chicken biryani, mutton biryani.
Guys, ಇವಳು ಮಂತ್ರಿ ಮಾಲಕ್ ಒಂದು ಚಿಕನ್ ಬಿರಿಯಾನಿ ಮಟನ್ ಬಿರಿಯಾನಿ ಎಲ್ಲೈತೆ?
ಏ, ಸಿಗುತ್ತಮ್ಮ, ಯಾಕೆ ಹಂಗಂತ ತೋರಿಸ್ತೀನಿ ಇರು.
ಈ ಪಾನಿಪುರಿ.
ಮೂವಿ ಥಿಯೇಟರ್ ಒಳಗಡೆ ಹೋಗ್ಬಿಡೋಣ.
ನಾನು ಅಷ್ಟೇ ಹಚ್ಕೊಬಿಡ್ತೀನಿ, ನಂಗೆ ಆಲ್ರೆಡಿ ಹಸ್ವಾಗ್ತದೆ.
ಏ, ಆ ಮೂಲೆಯಲ್ಲಿ ಇರೋದ್ ನೋಡು, ನಾನು ಈ ಮೂಲೆ ಕರ್ಕೊಂಡ್ ಬಂದಿದೀನಿ.
ಅನ್ನ ಉಣ್ಣ ಊರ್ ಬಿಟ್ಬಿಟ್ಟು ಇದ್ಯಾವ ಸುಡ್ಗಾಡು ಬಂದವಪ್ಪ, ಕೇಳ್ಕೊಂಬತ್ತೀನಿ ಇರ್ಲಾ.
ಆ ಮೂಲೆ ಈ ಮೂಲೆ.
ನಮ್ ಟೂರ್ ಗೈಡ್.
ನಮ್ ಟೂರ್ ಗೈಡ್ ಸರಿ ಇಲ್ಲ ಗೈಸ್, ಸುಮ್ಮನೆ ಸುತ್ತಿಸ್ತಾನೆ ಇದ್ರಲ್ಲ ನನ್ನ ಆ ಮೂಲೆ ಈ ಮೂಲೆ. ಸ್ಕೇರಿ ಹೌಸಾ? ಫೈನಲಿ ಕಂಡಿಡಿದ್ಲು ಗೈಸ್. ಸ್ಕೇರಿ ಹೌಸಿಗೆ ಬಂದ್ವಿ. ಐತಲ್ಲ ಟಿಕೆಟ್.
ನಾನಂತೂ ಬರಲ್ಲ.
ಇನ್ನು ಒಳಗಡೆ ಹೋಗಿಲ್ಲ ಗೈಸ್, ಯಾರೋ ಈಚೆ ಬಂದ್ರು.
ಏನಾದ್ರೂ ನನ್ನ ಮದ್ಯ ಬಿಡ್ತೀರ ಅಂದ್ರೆ ಬರ್ತೀನಿ ನಾನು.
ಆಕ್ಚುಲಿ ಸ್ಕೇರಿ ಹೌಸ್ ಅವರು ಅಲ್ಲಿಂದ ಬಂದ್ರು, ಓಕೆನಾ? ಅಲ್ಲಿಂದ ಬಂದ್ರು, ನಾನು ಇಲ್ಲಿದ್ದೆ ಕರೆಕ್ಟ್ ಆಗಿ ಎಲ್ಲ ಸ್ಟಾರ್ಟ್ ಆಯ್ತು. ಅಲೌಡ್ ಇಲ್ಲ ಅಂತ ಹೇಳಿದ್ದಾರೆ, because sensors work ಆಗಲ್ಲ ಅಂತ ಹೇಳಿ. ಬಟ್ ಎಕ್ಸ್ಪೀರಿಯನ್ಸ್ ಮಾಡ್ಲಿಕ್ಕಾದ್ರೂ ನಾನು ಒಳಗಡೆ ಹೋಗ್ಲೇಬೇಕು ಅಂತ ಹೇಳಿ ಈ ಒಂದು ಟಿಕೆಟ್ ತಗೊಂಡ್ ಹೋಗಿದೀವಿ. ಇವರೆಲ್ಲ ಇನ್ನೂ ಒಳಗಡೆ ಹೋಗಕ್ ಮುಂಚೆನೇ ಎದುರ್ತಾ ಇದಾರೆ. ನನ್ನ ಪ್ರಕಾರ ನಾನು ಎದ್ರಲ್ಲ ಅನ್ಕೊಂಡಿದೀನಿ.
ಆಯ್ತು, ಆಮೇಲೆ?
ಓಕೆ, ನೋಡೋಣ ಹೇಗಿರುತ್ತೆ ಅಂತ. Can we go? Sure? ಅಪ್ಪ, ನನ್ನ ಪ್ರಕಾರ ನಾನು ಎದ್ರಲ್ಲ ಅನ್ಕೊಂಡಿದೀನಿ ಗೈಸ್. I, ನನ್ನನ್ನು ಯಾರು ಇಟ್ಕೊಳಂಗಿಲ್ಲ. ಗೈಸ್, ಒಂದ್ಸತಿ ಆಚೆ ಬಂದ್ವಿ,
ಫೋನ್ भी ऑन करने के लिए नहीं जाएगा ऐसा।
ಒಂದ್ಸತಿ ಈಚೆ ಬಂದ್ಬಿಟ್ವಿ. ಸಿಕ್ಕಾಪಟ್ಟೆ ಹೆದ್ರಿಕೆ ಆಯ್ತು ನನಗೆ. ನೋಡೋಣ, ಇನ್ನೊಂದ್ಸತಿ ಟ್ರೈ ಮಾಡೋಣ. You also come? No, no.
ಏನು ಮಾಡಕ್ಕಾಗಲ್ಲ. ನಾನು ನೀನು ಹೋಗೋಣ ಬಾ. ಭಾಗ್ಯ, ನಡಿ ಭಾಗ್ಯ, ನಡಿ ಭಾಗ್ಯ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
Guys, ನಾನಂತೂ ಹೋಗಲ್ಲ. ನಂಗೆ ಅವ್ರು ಎದ್ರಿಕೊತಿರೋದು ನಂಗೆ ಒಂಥರ ಟೆನ್ಷನ್ ಆಗ್ತಿದೆ ಗೈಸ್. ನಾನು ಒಳಗಡೆ ಹೋಗಿಲ್ಲ, ನಂಗಂತೂ ಸಿಕ್ಕಾಪಟ್ಟೆ ಸ್ಟಾರ್ಟಿಂಗ್ ಅಲ್ಲೇ ಭಯ ಆಯ್ತು ಅಂತ ಈಚೆ ಬಂದೆ. ಇವರೆಲ್ಲ ಹೋಗ್ ಬಂದ್ರು. ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ. ಶೇಕ್ ಆಗ್ಬಿಟ್ಟೆ ನಾನು. ನನಗೆ ಏನು ಕಣ್ಣೇ ಮಂಜಾಗ್ಬಿಡ್ತು.
ಬೇಡ.
ನಾನು
ಆಗೋದೊಂದು ಬಾಕಿ
ಆಯ್ತು, ಆಮೇಲೆ
ಅಷ್ಟಿತ್ತು.
ಜಾಮಿಡಿ ಲಿಖಿತ ಅಂತೂ ಸಿಕ್ಕಾಪಟ್ಟೆ ಕಿರ್ಚೋದು.
ಯಾರಂತ ಗೊತ್ತಿಲ್ಲ ಒಳಗಡೆ ಇದ್ದೋರು. ನಮ್ ಜೀವನ ಲಿಟ್ರಲಿ ಆಚೆ ಬಾಯಿಗೆ ಬರ್ಸ್ಬಿಟ್ಟಿದ್ರು ಆಲ್ರೆಡಿ.
ನೆಕ್ಸ್ಟ್ ಮಿರರ್ ಮೇಸ್ಗೆ ಹೋಗೋಣ. ಒಳಗಡೆ ಇಲ್ಲೇನೂ ಇರಲ್ಲ ಆಬ್ವಿಯಸ್ಲಿ. ಸೊ ಹೇಗ್ ಕಾಣುತ್ತೆ, how it is beautiful ಅಂತ ನೋಡ್ಕೋತಾ ಬರೋಣ. ಹೋಗೋಣವಾ? ಎಂಟರ್ ಆಗೋಣ.
ಎಂಟರ್ ಆಗೋಣ.
ಇದನ್ನು ಸ್ಕೇರಿ ಹೌಸ್ ತರನಾ? ಇಲ್ಲ ಅಲ್ಲ,
ಇದು ಸ್ಕೇರಿ ಹೌಸ್ ತರ ಇಲ್ಲ. ನಮ್ಮನ್ನ ನಾವೇ ನೋಡ್ಕೊಂಡು ಭಯ ಬೀಳ್ಬೇಕಷ್ಟೇ.
ಯಾರಲ್ಲ ಅವಳು ಹುಡುಗಿ ದೆವ್ವ ಇದ್ದಂಗಳೇ, ಒಂದ್ ಮಣ ಮೇಕಪ್ ಹಾಕೊಂಡು.
ನಾವ್ ಎಷ್ಟ್ ಜನ ಮಿರರ್ ಡ್ಯಾಶ್ ಹೊಡ್ಕೊಂತೀವಿ ಅಂತ ನಮಗ್ ಗೊತ್ತಿರಲ್ಲ.
ಅಂದ್ರೆ ಇಟ್ಕೊ, ನಾನು ಆಕ್ಚುಲಿ ಸೈಲೆಂಟ್ ಆಗಿದೆ. ಈಗ ಯಾರಾದ್ರೂ ಬಡ್ಕೊ ಬಡ್ಕೊ ಚೆನ್ನಾಗಿರತ್ತೆ. ನಂಗೆ ಲಿಟ್ರಲಿ ಹೆದ್ರಿಕೆಗೆ ಬೊಟ್ಟೆಲ್ಲ ಕಳ್ದಾಕೊಂಡೆ. ಸ್ಟಾರ್ಟಿಂಗ್ ಎಂಟ್ರಿ ಹಿಂಗ್ ಕಾಲಿಟ್ಟೆ ಅಷ್ಟೇ. ಇವ್ರು ಏನ್ ಮಾಡಿದ್ರು ಗೊತ್ತಾ, ನಾನು ಏನಕ್ಕೆ ಅರ್ಧ ಈಚೆ ಬಂದಿದ್ದು ಅಂದ್ರೆ ನನ್ನನ್ ಬಿಟ್ಬಿಟ್ಟವ್ರೆ ಮುಂದೆ. ಅಲ್ಲಿ ಮೇಲಿಂದ ಏನೋ ಸೌಂಡ್ ಬಂತು ನನಗೆ.
See, I am playing a very big intelligent game.
Just miss ನಾನಿಲ್ಲಿ ಗುದ್ಕೊಂಡಿರ್ತಿದ್ದೆ ಇವಾಗ.
ಗುದ್ಕೋಬೇಕಾಗಿತ್ತು, ಚೆನ್ನಾಗಿರ್ತಿತ್ತು. ಅಣ್ಣ ಯಾರಾದ್ರೂ ಇದ್ದೀರಾ? Hello, excuse me.
Excuse me, exit.
ಸಕ್ಕತ್ತಾಗಿದೆ.
Wow,
fairy tail ತರ ಫೀಲ್ ಆಗ್ತದೆ ನಾನು. ಸೂಪರ್ ಆಗಿ ಕಾಣ್ತಿದೆ. ಎಷ್ಟಿದು? 100 ರುಪೀಸಾ?
I am a disco dancer. I am a disco dancer.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಇಷ್ಟನಾ? ಇದಕ್ಕೆ 100 ರುಪೀಸ್ ಕೊಟ್ಟಿದ್ವಿ ಗೈಸ್. ಬರ್ತಾ ಅಂತ ಕೇಳಿದ್ರೆ ಫಸ್ಟ್ ಟೈಮ್ ಬರೋರ್ಗೆ ಬರ್ತು, ನಮ್ಗೇನು ಅಷ್ಟೊಂದು ಇಂಟ್ರೆಸ್ಟಿಂಗ್ ಅನ್ಸಿಲ್ಲ. ನಾನು ಆಕ್ಚುಲಿ ಒಳಗಡೆ ಸ್ಕೇರಿ ಹೌಸ್ ಒಳಗಡೆ ಹೋಗಿಲ್ಲ, ನಂಗೆ ಅದೊಂದು ಫೀಲ್ ಆಗ್ತಿದೆ. ಒಂದ್ ದಿವಸ ಧೈರ್ಯ ಮಾಡಿ ಹೋಗ್ತೀನಿ.
ಇನ್ನೊಂದ್ಸತಿ ನಾವಂತೂ ಧೈರ್ಯ ಮಾಡಲ್ಲ ಬರಕ್ಕೆ.
ಟೈಮ್ ಝೋನಿಗೆ ಬಂದ್ವಿ.
ಅದ್ರ ಮೇಲೆ ಹೋಗೋಣ.
ಯಾವ್ದ್ರ ಮೇಲೆ ಗೈಸ್?
ಇದ್ರ ಮೇಲೆ.
ಇದ್ರ ಮೇಲೆ ಇವಳು ಹೋಗ್ಬೇಕಂತ ಗೈಸ್. ಸೊ ಗೇಮ್ಸ್ ಎಲ್ಲ ನೋಡಿದ್ವಿ, ಚಿಕ್ಕ ಮಕ್ಳಿಗೆ ಕರೆಕ್ಟ್ ಆಗಿರುತ್ತೆ, ನಮ್ಗೆ ಅದೆಲ್ಲ ಸೂಟ್ ಆಗಲ್ಲ. ಮಲ್ಲೇಶ್ವರಂ ಗ್ರೌಂಡ್ ಹತ್ರ ಬಂದ್ವಿ. ಆ ಕಡೆ ಕಾರ್ ಕಾರ್ ಕಾರು ಬಾ.
ಗ್ರೌಂಡ್
ಫೈನಲಿ ಯಾವುದು ಅರಮನೆ ಬಿರಿಯಾನಿನ ಇವ್ರು ಯಾವ್ದೋ ರೀಲ್ಸ್ ಅಲ್ಲಿ ನೋಡಿದ್ರಂತೆ ಅರಮನೆ ಬಿರಿಯಾನಿ ಅಂತ. ಅದನ್ನ ಟ್ರೈ ಮಾಡೋದಕ್ಕೆ ಅಂತ ಬಂದ್ವಿ. ಎಕ್ಸಾಕ್ಟ್ಲಿ ಆ ಲೊಕೇಶನ್ ಎಲ್ಲಿದೆ ಅಂತ ಅಂದ್ರೆ ನಮ್ಮ ಮಲ್ಲೇಶ್ವರಂ ಗ್ರೌಂಡ್ ಬರುತ್ತಲ್ಲ, ಗ್ರೌಂಡ್ ಆಪೋಸಿಟ್ ಅಲ್ಲಿ ಇದೆ. ಬಟ್ ನೋಡುವ. This is ಅರಮನೆ ಬಿರಿಯಾನಿ.
ಒಂದೊಂದೇ ಖಾಲಿ ಮಾಡಿ.
ನಮ್ಮ ಬಿರಿಯಾನಿ ಬಂದಿದೆ. ಬಿರಿಯಾನಿ ಹೀಗೆ ಬಂದಿದೆ, ಅರಮನೆ ಬಿರಿಯಾನಿ. ನೋಡೋಣ ಟೇಸ್ಟ್ ಹೇಗಿದೆ ಅನ್ಸುತ್ತೆ ಅಂತ ನನಗೆ ಗೊತ್ತಿಲ್ಲ. ಮೊಟ್ಟೆ
ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ಕಬಾಬ್ ಬಂತು guys.
Taste is nice. Reels ನೋಡಿ ಬಂದಿದ್ದಕ್ಕೂ
ಸಾರ್ಥಕ ಇಷ್ಟ ಸಾರ್ಥಕ ಆಯ್ತು. ನಂಗೆ ಬಾಯಿ ರೋಲ್ ಆಗ್ತದೆ. ಬಿರಿಯಾನಿ ಯಾವಾಗ ಹೆಂಗೆ ತಿನ್ಬೇಕು ಗೊತ್ತಾ? ನಾನು ಹೇಳ್ಕೊಡ್ತೀನಿ. ಒಂಚೂರು ಮೊಟ್ಟೆ, ರೈಸು ಪೀಸ್ ಒಂಚೂರು, ಒಂಚೂರು ಈರುಳ್ಳಿ, ಆಮೇಲೆ ಒಂಚೂರು ಕಬಾಬ್ ಹಾಕೋಬೇಕು.
ಅಯ್ಯೋ, ಈ ನರ್ಕ ನೋಡ.
ಆಗ್ತಿಲ್ಲ.
ನನ್ಗೊಂದು ಬಿರಿಯಾನಿ, ಒಂದು ಕಬಾಬ್. ಎಷ್ಟೇ ಸ್ಟ್ರೆಸ್ ಇರಲಿ, ಎಷ್ಟೇ ಕೋಪ ಇರಲಿ, ಇದು ನಮ್ಮ ಅಪ್ಪಂಗೆ ಗೊತ್ತು. ನಮ್ಮಪ್ಪ ಯಾರಾದರೂ ಕೇಳಿದ್ರೆ ನಿನ್ನನ್ನು ಹೆಂಗೆ ಸಮಾಧಾನ ಮಾಡಬೇಕು ಅಂತ, ಒಂದು ಚಿಕನ್ ಬಿರಿಯಾನಿ, ಒಂದು ಚಿಕನ್ ಕಬಾಬ್ ಫ್ಲ್ಯಾಟ್ ನಾನು. But they are so sweet. Ambience ಎಲ್ಲ ಚೆನ್ನಾಗಿದೆ, ಸರ್ವಿಸ್ ಚೆನ್ನಾಗಿದೆ, ಟೇಸ್ಟಿಗೂ ಚೆನ್ನಾಗಿದೆ.
Must come and try. Not sponsor.
ಹೌದು, ಸ್ಪಾನ್ಸರ್ ಎಲ್ಲ ಮಾಡಿಲ್ಲ, ದುಡ್ಡು ಕೊಟ್ಟು ತಿಂತಾ ಇದೀವಿ.
Sponsor ಅಂತೂ ಇಲ್ಲ, ರೀಲ್ಸ್ ನೋಡ್ಕೊಂಡು ನಾವು ಬಂದಿದ್ದು.
ಬಿಲ್ ಪೇ ಮಾಡೋಕೆ ತೋರಿಸ್ತೀನಿ ನಾನು. ಊಟ ಮಾಡಿ ಮತ್ತೆ ರಿಟರ್ನ್ ಬಂದು ಮೀಟ್ ಆಗ್ತೀವಿ. ಎಲ್ಲರೂ ಊಟ ಮಾಡ್ತಿದ್ವಿ, ಸಿಕ್ಕಾಪಟ್ಟೆ ಹಸುವಿದ್ವಿ. ಸೊ ಕಾನ್ಸಂಟ್ರೇಷನ್ ಫುಲ್ಲು ಪ್ಲೇಟ್ ಮೇಲೆ ಐತೆ. ಊಟ ಮಾಡಿ ಈಚೆ ಬಂದು ಹೇಗಿತ್ತು ಅಂತ ಒರಿಜಿನಲ್ ರಿವ್ಯೂ ಕೊಡ್ತೀನಿ ನಾನು. ಸೊ ಊಟ ಮುಗಿಸ್ಕೊಂಡ್ವಿ, ಈಚೆ ಬಂದ್ವಿ. ಆ್ಯಂಡ್ ಫುಡ್ ವಾಸ್ ಗುಡ್. ನಾನು ಯಾಕೆ ಇಷ್ಟು ಟಯರ್ಡಾಗಿ ಕಾಣ್ತಾ ಇದ್ದೀನಿ? Food was good. ನಾವು 4 ಜನ ಇದ್ವಿ.
ಸ್ಕೇರಿ ಹೌಸ್ ಪ್ರಭಾವ.
ಹೌದು, ಸ್ಕೇರಿ ಹೌಸ್ ಪ್ರಭಾವ. ಒಳಗಡೆ ಹೋಗಿಲ್ಲ ಅಂದ್ರೂ ನಾನೇ ಜಾಸ್ತಿ ಡಲ್ಲಾಗಿ ಕಾಣ್ತಾ ಇದ್ದೀನಿ. ಓಕೆ, ನಾವು ಊಟ ಮುಗಿಸ್ಕೊಂಡು ಈಚೆ ಬಂದಿದ್ದಾಯಿತು. Biryani was good, taste was really good. And bill ಇಲ್ಲಿದೆ. ಬಿಲ್ ಬಂದು 650 ಆಯಿತು. Reasonable price, taste wise it was good. Service ಚೆನ್ನಾಗಿತ್ತು, ಆಂಬಿಯನ್ಸು ಚೆನ್ನಾಗಿತ್ತು. ನಂಗೆ ಆ್ಯಕ್ಚುಲಿ ಎಲ್ಲ ಟೋಟಲಿ ಎಲ್ಲನೂ ಇಷ್ಟ ಆಯಿತು. ನೀವೇನಾದರೂ ಈ ಕಡೆ ಬಂದಾಗ ಒಂದ್ಸತಿ ನೀವು ಟ್ರೈ ಮಾಡ್ಬೋದು. ನೆಕ್ಸ್ಟ್ ಎಲ್ಲಿಗೆ?
ಏಯ್, 8 ಗಂಟೆ ಆದ್ರೆ ಇಲ್ಲೇ ಕೂತಿದ್ಯಲ್ಲ, ಎದ್ ನಡಿ ಒಳಗಡೆಗೆ.
8 ಗಂಟೆ ಆಗೋಯ್ತಾ?
ಅಂಗಡಿ 8 ಗಂಟೆ ಆಯ್ತು.
ಐಸ್ ಕ್ರೀಮ್ ತಿನ್ನಕ್ಕೆ.
Next destination is ice cream.
Transition ಮಾಡು.
ಡೆಸರ್ಟ್. ನಮ್ ಡೋರಂಗೆ ಐಸ್ ಕ್ರೀಮ್ ತಿನ್ಬೇಕಂತೆ. ಕೆಮ್ತಾವಳೆ, ಕೋಲ್ಡ್ ಆಗಿದೆ, ನೆಗಡಿ ಆಗಿದೆ, ಒಂದ್ ವಾರದಿಂದ ನಾ ಟ್ಯಾಬ್ಲೆಟ್ ತಿಂತಾವಳೆ, ಆದ್ರೂ ನಾಚಿಕೆ ಮನ ಮರ್ಯಾದಿಲ್ಲ.
ಎಂತದು ಇಲ್ಲ, ಡೋಲೋ 650 ಮಾತ್ರ ಬಿಸಿ ರಾಗಿ ಹಿಟ್ಟು.
ಓಕೆ, ನಾವು ನೆಕ್ಸ್ಟ್ ಲೊಕೇಶನ್ ಬಂದು ಐಸ್ ಕ್ರೀಮ್ ತಿನ್ನೋದಕ್ಕೆ ಹೋಗ್ಬರುವ ಬನ್ನಿ.
Meet you.
So finally we are in Polar Bear. ಎಲ್ರಿಗೂ ಏನೇನೋ ಕಷ್ಟ ಅನ್ನೋದು ಇವಳಿಗೊಂದು ಟ್ರಾನ್ಸಿಷನ್ ಮಾಡ್ಬೇಕಂತ guys. So finally we are in Polar Bear. ಯಾವುದು? 7th cross Malleshwaram, 14th cross Malleshwaram.
14. Finally ice cream has arrived.
ನಮ್ಮ ಐಸ್ ಕ್ರೀಮ್ ಬಂತು ಗೈಸ್. ನಮ್ಮ ಅಕ್ಕ ಫುಲ್ ಖುಷಿ ಖುಷಿ. ನಮ್ಮ ಇವ್ರ ಫೋಟೋ ಎಲ್ಲ ತೆಗೆದು ಮುಗಿಸೋ ತನಕ ನಾವು ತಿನ್ನಂಗಿಲ್ವಂತೆ. ನಮ್ಮ ಫ್ರೆಂಡ್ ಲೈನಲ್ಲಿ ಇದ್ದಾಳೆ.
ಇದ್ಯಾವ್ದೋ ಹೊಸ ಪ್ರತಿಭೆ?
ಅಯ್ಯೋ, ವಿಡಿಯೋ ಬಿಟ್ಟಾಗ ನೋಡು, ಅಲ್ಲ ವಿಡಿಯೋ ಬಿಟ್ಟಾಗ ನೋಡು ಅಷ್ಟೇ.
ಹ್ಞೂ ಅಕ್ಕ, ರಿಲೀಸಾ ಇನ್ನೊಂದ್ 2 ದಿವಸ.
Meanwhile.
ಮೂತಿ ಹಂಗ್ ಮಾಡ್ಬೇಡ ನೀನು.
ಮೂತಿ ತೋರ್ಸಕ್ಕಾಗಲ್ಲ, ತೋರ್ಸಿರೋಳು ಇವಾಗ.
Editor ji, please cut.
ಅಣ್ಣ, ಯಾರು ವಿಡಿಯೋ ಎಡಿಟ್ ಮಾಡ್ತಿರೋ ಏನೋ ಗೊತ್ತಿಲ್ಲ, ನನ್ನ ಫೇಸ್ ಮಾತ್ರ ಬರ್ತಿರೋ ತರ ಮಾಡಿ ಸಾಕು.
ಎಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
Finally we are in the end of the video. First time outro ಕೊಟ್ಟು ಮತ್ತೆ ಕೊಡ್ತಾ ಇದ್ದೀನಿ ನಾನು. ಸೊ ಇವತ್ತು ಡೇ ರಿಯಾಲಿ ತುಂಬ ತುಂಬ ಚೆನ್ನಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಪರ್ಸ್ನಲಿ ಇಷ್ಟ ಆಯಿತು. ನಾವೆಲ್ಲರೂ ಎಂಜಾಯ್ ಮಾಡಿದ್ವಿ, ಕೈಂಡ್ ಆಫ್ ಏನೋ ಒಂದು ರೇಂಜ್ಗೆ ಎಂಜಾಯ್ ಮಾಡಿದ್ವಿ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಮತ್ತಷ್ಟು ವೀಡಿಯೋ ಜೊತೆಗೆ, ಇನ್ನೂ ಇಂಟ್ರೆಸ್ಟಿಂಗ್ ಕಾಂಟೆಂಟ್ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್. ಫಾರ್ ಮೋರ್ ಅಪ್ಡೇಟ್ಸ್ ಇನ್ಸ್ಟಾಗ್ರಾಮಲ್ಲಿ Dream Kitchen 01 home made chocolates ಅಂತ ಫಾಲೋ ಮಾಡ್ಕೊಳ್ಳಿ. And until then, until next time, signing off by Hema,
Nancy Nightingale, Rosie Raymond Kempe Konanakunte.
and Bye, take care.
Like, share and
Subscribe.
ಪಕರ ಸರಪಕ ಸರಪಕರಾಯ್ತು ಸರಪಕರಾಯ್ತು.
Do subscribe the channel, guys.
Okay, bye.
ಈಗ ಸಿ, ನಾವು ಟ್ರಾಪ್ ಹಾಕಿರೋ ಬಂದು ತಗ್ಲಾಕೊಂಡ್ರೆ ಏನ್ ಮಾಡ್ಬೇಕು? See, I am playing a very big intelligent game.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.